ನಮಸ್ಕಾರ. ನಿನ್ನೆಯ ಈ ರಾಜಕೀಯ ಬೆಳವಣಿಗೆ ಇದು ಅನಿರೀಕ್ಷಿತವಾಗಿತ್ತು. ಯಾರು ಕೂಡ ಇಂತಹ ಬೆಳವಣಿಗೆ ಆಗತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಅವರು ದೆಹಲಿಗೆ ಹೋಗುವ ಕಾರ್ಯಕ್ರಮ ಫಿಕ್ಸ್ ಆಗಿದ್ದು ಕೆಲವು ದಿನಗಳ ಹಿಂದೆ. ಅದಕ್ಕವರು ಕೊಟ್ಟ ಕಾರಣ ಏನಿದೆ, ಸೊ ಭೂ ಹೆದ್ದಾರಿ ಸಚಿವರು ನಿತಿನ್ ಗಡ್ಕರಿ ಅವರನ್ನು ಭೇಟಿ ಮಾಡುವುದಕ್ಕಾಗಿ. ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಹಲವು ಯೋಜನೆಗಳೇನಿವೆ ರಸ್ತೆ ಕಾಮಗಾರಿಗೆ ಸಂಬಂಧಪಟ್ಟ ಹಾಗೆ, ಆ ಯೋಜನೆಗಳಿಗೆ ಒಪ್ಪಿಗೆ ಪಡೆಯುವುದು, ಚರ್ಚೆ ನಡೆಸುವುದು ಉದ್ದೇಶ ಅಂತ ಹೇಳಲಾಗಿದೆ. ಅದನ್ನು ಯಾರೂ ನಿರಾಕರಿಸಲೂ ಇಲ್ಲ, ಎಸ್ ಹೋಗ್ತಿದ್ದಾರೆ ಅಂದ್ಕೊಂಡಿದ್ರು. ಹಾಗೇನ ಪಕ್ಷದ ನಾಯಕರನ್ನು ಅವರು ಭೇಟಿ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವ ಅನುಮಾನ ಇರಲಿಲ್ಲ. ಯಾಕೆಂದರೆ ಅದಕ್ಕೆ ಬೇಕಾದಂಥ ಒಂದು ವೇದಿಕೆ ನಿರ್ಮಾಣ ಆಗಿತ್ತು. ಅದರ ಅವರು ಹೀಗೆ ದೆಹಲಿಗೆ ಹೋಗಿ ಪಕ್ಷದ ನಾಯಕರನ್ನ ಭೇಟಿ ಮಾಡುವುದು ಕೂಡ ಹೊಸತಾಗಿರಲಿಲ್ಲ. ಸೊ ಕಳೆದ ಕೆಲವು ತಿಂಗಳಿಂದ ಕಾಂಗ್ರೆಸ್ ಪಕ್ಷದ ಒಳಗೆ ನಡೆಯುತ್ತಿರುವ ಮಹತ್ತರ ರಾಜಕೀಯ ಬೆಳವಣಿಗೆಗಳೇನಿವೆ, ಆ ಸಂದರ್ಭದಲ್ಲೆಲ್ಲ ಅವರು ದೆಹಲಿಗೆ ಹೋಗ್ತಾ ಇದ್ರು. ಅಂದರೆ ಅವರ ದೆಹಲಿಯ ಈ ಪ್ರಯಾಣ ಕೂಡ ಅನಿರೀಕ್ಷಿತ ಆಗಿರಲಿಲ್ಲ. ಹಾಗಿದ್ರೆ ಅನಿರೀಕ್ಷಿತ ಯಾವುದು, ಯಾರವರು, ನಿಮ್ಗೆ ಈಗಾಗಲೇ ಗೊತ್ತಾಗಿರಬೇಕು. ಅವರು ಲೋಕೋಪಯೋಗಿ ಸಚಿವರಾಗಿರುವ ಬೆಳಗಾವಿ ಸಾಹುಕಾರ ಸತೀಶ್ ಜಾರಕಿಹೊಳಿ. ಈ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷದಲ್ಲೇ ತುಂಬ ವಿಭಿನ್ನವಾದ ರಾಜಕಾರಣಿ. ಅವರು ವೈಚಾರಿಕತೆಯನ್ನು ಮೈಗೂಡಿಸಿಕೊಂಡವರು, ಜನತಾ ಪರಿವಾರದಿಂದ ಬಂದವರು, ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಒಬ್ಬರಾಗಿರೋದು. ಇಷ್ಟು ಪ್ರಿಯಾಂಬಲ್ ಸಾಕು ಅವ್ರ ಬಗ್ಗೆ ಹೇಳೋದಕ್ಕೆ ಅನ್ಸುತ್ತೆ. ಆದರೆ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೆಳಗಾವಿ ರಾಜಕಾರಣದಲ್ಲೇ ಬದಲಾವಣೆ ಆಗೋದಕ್ಕೆ ಪ್ರಾರಂಭ ಆಗಿತ್ತು. ಇಡೀ ಬೆಳಗಾವಿ ರಾಜಕಾರಣವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡವರು ಜಾರಕಿಹೊಳಿ ಸಹೋದರರು. ಅದು ಅವರ ಅಸ್ತಿತ್ವ. ಯಾವುದೇ ರಾಜಕೀಯ ಪಕ್ಷ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜೆ ಡಿ ಎಸ್ ಇರಲಿ, ಅಧಿಕಾರಕ್ಕೆ ಬಂದರೆ ಈ ಕುಟುಂಬದ ಒಬ್ಬ ವ್ಯಕ್ತಿ ಸಚಿವರಾಗೋದು ನಿಶ್ಚಿತ ಆಗಿತ್ತು. ಹಾಗೇನೆ ಅವರು ಪರಸ್ಪರ ಹೊಡೆದಾಡ್ತಿರಲಿಲ್ಲ. ಒಂದು ರೀತಿಯಲ್ಲಿ ಆದರ್ಶ ಸಹೋದರರು ಅವರು. ಸತೀಶ್ ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಅವರೆಲ್ಲ ಅವರ ಬಹಳ ಅವರ ರಾಜಕಾರಣ ಬೇರೆ, ಕುಟುಂಬ ಸಂಬಂಧ ಬೇರೆ, ಹೀಗಿದ್ದವರು.
ಅವರ ಈ ಒಂದು ಸಾಮ್ರಾಜ್ಯಕ್ಕೆ ಲಗ್ಗೆ ಇಡುವುದಕ್ಕೆ ಸಿದ್ಧರಾದವರು ಲಕ್ಷ್ಮೀ ಹೆಬ್ಬಾಳ್ಕರ್. ಎಸ್, ಲಕ್ಷ್ಮೀ ಹೆಬ್ಬಾಳ್ಕರ್. ಇಡೀ ಸಮಸ್ಯೆಯ ಮೂಲ ಕೇಂದ್ರವನ್ನು ಹೇಳ್ಬಿಟ್ಟು ನಾನು ಮುಂದಿನ ವಿಚಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸಮಸ್ಯೆಯ ಕೇಂದ್ರವಾದದ್ದು. ಯಾಕೆಂದರೆ ಅವರು ದಿಢೀರಾಗಿ ಬೆಳೆದ ರೀತಿ ಇದೆಯಲ್ಲ, ಅದು ಈ ಸಾಮ್ರಾಜ್ಯದ ಬುಡವನ್ನು ಅಲುಗಿಸ್ತಾ ಇತ್ತು. ಮೊದಲು ಸತ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳವಣಿಗೆಯಲ್ಲಿ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ಬಹಳ ಮುಖ್ಯವಾದ್ದು ಅಂತ ನಂಬಲಾಗುತ್ತೆ. ಅದು ಒಂದು ರೀತಿಯಲ್ಲಿ ರಾಜಕೀಯವನ್ನು ಮೀರಿದ ಸಂಬಂಧ ಆಗಿತ್ತು. ಸೊ ಆ ಒಂದು ಸಂಬಂಧ ನಾಶವಾಗುವುದಕ್ಕೂ ಕೂಡ ಕಾರಣ ಒಬ್ಬರು ಅಂತ ಹೇಳಲಾಗ್ತಾ ಇದೆ. ಆ ಸಂಬಂಧ ನಾಶವಾಗುವುದು ಮಾತ್ರ ಅಲ್ಲ, ಇಡೀ ಬೆಳಗಾವಿ ಕಾಂಗ್ರೆಸ್ ರಾಜಕಾರಣವನ್ನು ಉಲ್ಟಾ ಪಲ್ಟಾ ಮಾಡುವುದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಿದ್ಧರಾದರು. ಅವರ ಹಿಂದೆ ಕೂಡ ಒಬ್ಬ ವ್ಯಕ್ತಿ ಇದ್ದರು, ಅವರೇ ಡಿ ಕೆ ಶಿವಕುಮಾರ್, ಉಪಮುಖ್ಯಮಂತ್ರಿ, ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಬೆಳಗಾವಿ ಸಾಮ್ರಾಜ್ಯವನ್ನು ಅಲುಗಿಸುವುದಕ್ಕೆ ಹೊರಟಿದ್ದರು. ಅವರ ಕೈಯಲ್ಲಿದ್ದ ವೆಪನ್, ಶಸ್ತ್ರ ಅಂತ ಅಂದರೆ ಅದು ಲಕ್ಷ್ಮೀ ಹೆಬ್ಬಾಳ್ಕರ್. ಅದು ಹಾಗೆ ನಡೀತಾ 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 ಬಂತು. ಸತೀಶ್ ಅವರಿಗೆ ಅನಿಸೋದಕ್ಕೆ ಪ್ರಾರಂಭ ಆಯಿತು, ಇನ್ನು ಇದು ಹೆಚ್ಚು ಕಾಲ ನಡೆಯೋದಕ್ಕೆ ಸಾಧ್ಯ ಇಲ್ಲ, ಇದಕ್ಕೆ ತಡೆ ಒಡ್ಲೇಬೇಕು. ಇದಕ್ಕೆ ತಡೆ ಒಡ್ಡಬೇಕು ಅಂತ ಅವರ ಮನಸ್ಥಿತಿಗೆ ಬಿ ಜೆ ಪಿಯಲ್ಲಿರುವ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿಯ ಒಮ್ಮತ ಕೂಡ ಇತ್ತು. ಇಡೀ ಕುಟುಂಬ ಸಿದ್ಧ ಆಗಿತ್ತು. ಬೆಳಗಾವಿ ರಾಜಕಾರಣದಲ್ಲಿ ತಾವು ಕಟ್ಟಿದ ಸಾಮ್ರಾಜ್ಯವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಅವರು ಸಿದ್ಧರಾಗಿದ್ದರು. ಇದರ ಅರಿವು ಡಿ ಕೆ ಶಿವಕುಮಾರ್ಗಾಗಿಲ್ಲ. ಡಿ ಕೆ ಶಿವಕುಮಾರ್ ಏನ ಸೊ ಅವರು ಹಳೆ ಮೈಸೂರು ರಾಜಕಾರಣವನ್ನು ಮಾತ್ರ ನೋಡಿದವರು. ಅವರಿಗೆ ಬೆಳಗಾವಿ ರಾಜಕಾರಣ, ಉತ್ತರ ಕನ್ನಡದ ರಾಜಕಾರಣ ಡಿ ಕೆ ಅವರಿಗೆ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಗೊತ್ತಿರ್ಬೋದು, ಆದರೆ ಅದರ ಆಳ, ಅಗಲ, ವ್ಯಾಪ್ತಿ ಅದು ಡಿಫರೆಂಟ್ ಆಗಿದೆ. ಅಷ್ಟು ಹೊತ್ತಿಗೆ ಒಂದು ವಾತಾವರಣ ಕಾಂಗ್ರೆಸ್ದೊಳಗೆ ಸಿದ್ಧ ಆಗಿತ್ತು, ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ. ಆ ವಾತಾವರಣ ಏನಿದೆ ಅದು ಒಂದು ಸಿದ್ದರಾಮಯ್ಯನವರು ಅಧಿಕಾರ ಬಿಡಬೇಕಾಗತ್ತೆ ಅಂತ ಸೃಷ್ಟಿಸಲಾದ ಒಂದು ವಾತಾವರಣ. ಈ ನಡುವೆ ಡಿ ಕೆ ಅವರು ದೆಹಲಿಗೆ ಹೋಗ್ತಿದ್ರು, ಪಕ್ಷದ ನಾಯಕರನ್ನು ನೋಡ್ತಿದ್ರು, ಅಧಿಕಾರ ಹಂಚಿಕೆಯ ಸೂತ್ರ ಇದ್ದರೆ ಅದನ್ನು ನೆನಪಿಸ್ತಾ ಇದ್ರು. ಹಾಗೇನೆ ಅವರು ರಾಷ್ಟ್ರೀಯ ವಾಹಿನಿಗಳಿಗೆ ಸಂದರ್ಶನ ನೀಡುವುದಕ್ಕೆ ಪ್ರಾರಂಭಿಸಿದರು. ಅವರು ನೀಡಿದ ಸಂದರ್ಶನಗಳೆಲ್ಲ ಕಾಂಟ್ರವರ್ಸಿ ಸೃಷ್ಟಿಸ್ತು.
ಸೊ ಇದಕ್ಕೆಲ್ಲ ತಿಲಕಪ್ರಾಯವಾಗಿ ಆದದ್ದು ಏನು ಅಂತ ಅಂದರೆ ಹನಿ ಟ್ರ್ಯಾಪ್ ಪ್ರಕರಣ. ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಬಂದು ಇದು ತಲುಪುವವರೆಗೆ ಬೆಳಗಾವಿ ಸಾಹುಕಾರರು, ಸಿದ್ದರಾಮಯ್ಯನವರ ಶಿಷ್ಯರು, ಅವರ ಗುಂಪು, ಅವರ ಫಾಲೋವರ್ಸ್ ಒಂದು ಗಟ್ಟಿಯಾದ ಒಂದು ತೀರ್ಮಾನಕ್ಕೆ ಬಂದುಬಿಟ್ಟಿದ್ದರು. ಅಟ್ ಎನಿ ಕಾಸ್ಟ್, ಯಾವುದೇ ಕಾರಣಕ್ಕೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಕೂಡದು, should not give. ಅವರನ್ನು ಸಾಧ್ಯ ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸುವುದಕ್ಕೆ ನಡೆಸುವ ಯತ್ನ ಇದೆಯಲ್ಲ, ಅದು ಡಿ ಕೆ ಮುಖ್ಯಮಂತ್ರಿ ಸ್ಥಾನದತ್ತ ಹೋಗುವುದನ್ನು ತಡೆ ಒಡ್ಡುತ್ತೆ. ಇದಕ್ಕೆಲ್ಲ ಒಂದು ಸ್ಪಷ್ಟವಾದ ಒಂದು ವೇದಿಕೆ ಸಿದ್ಧ. ಆ ಸಂದರ್ಭದಲ್ಲಿ ಡಿ ಕೆ ಕೆಲವು ತಪ್ಪುಗಳನ್ನ ಮಾಡಿದ್ರು, ಅವರ ಹೇಳಿಕೆಗಳು. ಸೊ ಅವರು ಒಂದರ್ಥ ಸಾಫ್ಟ್ ಹಿಂದುತ್ವವಾದಿ ಏನೋ ಅಂತ ಅನ್ನಿಸುವ ಹಾಗೆ ಅವರು ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ರು. ಬಿ ಜೆ ಪಿ ನಾಯಕರ ಜೊತೆ ಕಾಣಿಸ್ಕೊಳ್ಳೋಕೆ ತೊಡಗಿದ್ರು. ಶಿವರಾತ್ರಿ ಸಂದರ್ಭದಲ್ಲಿ ಜಗ್ಗಿ ವಾಸುದೇವ್ ಪಕ್ಕದಲ್ಲಿ ಅಮಿತ್ ಶಾ ಇವರು ನಿಂತ್ಕೊಳ್ಳೋ ಮಾಡಿದ್ರು. ಇದೆಲ್ಲ ಸುಮ್ಮನೆ ನಡೆದಿದ್ದಲ್ಲ, ಇದೆಲ್ಲ ಒಂದು ರಾಜಕಾರಣದಲ್ಲಿ ಒಂದೊಂದು ಮೆಸೇಜ್ ಕೊಡುವಂಥದ್ದು. ಸೊ ಆ ಒಂದು ಮೆಸೇಜ್ ಏನಿದೆ, ಆ ಮೆಸೇಜ್ ಬೇರೆ ರೀತಿ ಬೇರೆ ರೀತಿ ಸ್ಪ್ರೆಡ್ ಆಗೋ ಹೊತ್ತಿಗೆ ಅದು ಕಾನ್ಸ್ಟಿಟ್ಯೂಷನ್ವರೆಗೆ ಬಂದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕಾಯಂ ಆಗಿ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಿಕೊಳ್ತಾರೆ ಅನ್ನುವ ವಾತಾವರಣ ಸೃಷ್ಟಿಯಾಗುತ್ತೆ. ಅದರ ಜೊತೆ ಸಿದ್ದರಾಮಯ್ಯನವ್ರ ಬೆಂಬಲಿಗರು ಬಹಳ ಸ್ಪಷ್ಟವಾಗಿ ಅವರು ಈ ಹನಿ ಟ್ರ್ಯಾಪ್ ಪ್ರಕರಣವನ್ನು ಹಿಡ್ಕೊಂಡ್ರು. ಈ ಹನಿ ಟ್ರ್ಯಾಪ್ ಪ್ರಕರಣವನ್ನು ಹಿಡಿದುಕೊಂಡೇ ಡಿ ಕೆಯನ್ನು ಫಿನಿಶ್ ಮಾಡಬೇಕು, ಅನುಮಾನ ಬೇಕಾಗಿಲ್ಲ. ಇದು ಬಹಳ ಅದ್ಭುತವಾದ ಅಸ್ತ್ರ. ಇದು ಇದು ಪಾಶುಪತಾಸ್ತ್ರ ಅಂತ ಗೊತ್ತಾ? ಪಾಶುಪತಾಸ್ತ್ರ ಅರ್ಜುನ್ ಕೈಲಿ, ಅದು ದೊಡ್ಡ ಕತೆ ಇದೆ, ಭಾಳ ಕ್ಲಾಸಿಕ್ ಇರುತ್ತೆ ನಮ್ಮ ಮಹಾಭಾರತ ರಾಮಾಯಣ. ಪಾಶುಪತಾಸ್ತ್ರನೋ ಆಗ್ನೇಯಾಸ್ತ್ರನೋ ಈ ರೀತಿ ಬಹಳ ಪವರ್ಫುಲ್ ಆದ ಅಸ್ತ್ರಗಳು. ಆಗ್ನೇಯಾಸ್ತ್ರನೂ ಹಾಗೆ ಬಿಟ್ಬಿಟ್ಟು ಬೆಂಕಿ ಚೌಬಿಡಿಸಿ ಆಗ್ನೇಯಾಸ್ತ್ರ ಅಂತ ಅಂದ್ಕೊಳ್ಳಿ. ಸೊ ಇದನ್ನು ಆಗ್ನೇಯಾಸ್ತ್ರವಾಗಿ, ಆಗ್ನೇಯಾಸ್ತ್ರ ಅಗ್ನಿ, ಅದು ಅದು ಹೋಗಿ ಸುಡ್ತಾ ಇರುತ್ತೆ. ನೀವು ಒಂದು ಯಾವುದೋ ಒಂದು ಊರ ಮೇಲೆ ಆಗ್ನೇಯಾಸ್ತ್ರ ಬಿಟ್ಟು ಊರೇ ಭಸ್ಮ ಹಾಗೆ. ಸೊ ಆಗ್ನೇಯಾಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರ ಸುತ್ತಮುತ್ತಲ ಅವರು ತೀರ್ಮಾನ ತಗೊಂಡ್ರು. ಇದನ್ನು ನಿಮಗೆ ಸಂಕ್ಷಿಪ್ತವಾಗಿ ಇದುವರೆಗೆ ಹೇಳಿದ್ದೀನಿ. ಆದರೆ ಲೇಟೆಸ್ಟ್ ಹೇಳುವುದು ನಾನು ಏನಂದರೆ, ನಿನ್ನೆಯ ಭೇಟಿಗೆ ಸಂಬಂಧಪಟ್ಟ ಹಾಗೆ ಆ ಭೇಟಿ ಏನಿದೆ ಅದು ಸತೀಶ್ ಜಾರಕಿಹೊಳಿಯವರು ಕೇಂದ್ರ ಸಚಿವರು, ಜೆ ಡಿ ಎಸ್ನ ನಾಯಕರು ಆಗಿರುವ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರನ್ನ ಭೇಟಿ ಮಾಡಿದ್ದು. ಕೇವಲ HDKumarswamy ಅವರು ಮಾತ್ರ ಅಲ್ಲ, ಹಿರಿಯರಾದ Devegowda ರನ್ನು ಭೇಟಿ ಮಾಡಿದ್ರು. ಸೊ ಸತೀಶ್ ಜಾರಕಿಹೊಳಿ ಮತ್ತು ಕುಮಾರಣ್ಣನವರ ಭೇಟಿ ನಲವತ್ತು ನಿಮಿಷಗಳ ಕಾಲ ನಡೆಯಿತು. ಏನಾಗಿದ್ರೆ ಭೇಟಿ? ಭಾಳಷ್ಟು ವಿವರಗಳು ನಿಮ್ಮ ಮಾಧ್ಯಮದಲ್ಲಿ ಸಿಕ್ಕಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಒಳಗೆ ಹೋಗಿ ನೋಡಿದರೆ, ಇದಕ್ಕೆ ಸಂಬಂಧಪಟ್ಟವ್ರ ಹತ್ರ ನೀವು ಮಾತನಾಡಿದರೆ ಗೊತ್ತಾಗುತ್ತೆ. ಇದನ್ನು ನೀವು ಸತೀಶ್ ಹತ್ರ ಹತ್ರ ಮಾತನಾಡಬೇಕು, ಕುಮಾರಣ್ಣ ಹತ್ರ ಮಾತಾಡಬೇಕು, ಅವ್ರು ನಿಮ್ಗೆ ಹೇಳಬೇಕು ನಿಮಗೆ ಹಾಗಿದ್ರೆ ಮಾತ್ರ ಸತ್ಯ ಗೊತ್ತಾಗುತ್ತೆ. ಸೊ ಈ ಭೇಟಿ ಭಾಳ ಸ್ಪಷ್ಟವಾಗಿ ಒಂದು ಸಮಾನವಾದ ವೈರಿಗಳು ಯಾರು ಅನ್ನುವ ಪ್ರಶ್ನೆ. ಕುಮಾರಣ್ಣಿಗೆ ಮತ್ತು ಸತೀಶ್ ಜಾರಕಿಹೊಳಿ ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಬೆಂಬಲಿಗರ ಸಮಾನ ವೈರಿ ಅಂದರೆ ಈಗ ಡಿ ಕೆ ಶಿವಕುಮಾರ್. ಅದಕ್ಕೆ ಅವರವರದೇ ಆದ ಕಾರಣಗಳು. ಒಂದು, ಸಿದ್ದರಾಮಯ್ಯನವರ ಗುಂಪಿಗೆ ಡಿ ಕೆ ಶಿವಕುಮಾರ್ ಬಹುದೊಡ್ಡ ಥ್ರೆಟ್ ಆಗಿದ್ದಾರೆ, ಮುಖ್ಯಮಂತ್ರಿ ಸ್ಥಾನವನ್ನು ಕಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಕುಮಾರಸ್ವಾಮಿ ಅವರಿಗೆ, Devegowda ರಿಗೆ ಒಕ್ಕಲಿಗರ ಸಾಮ್ರಾಜ್ಯದ ಪ್ರಶ್ನೆ ಇದೆ. ಒಕ್ಕಲಿಗರ ಸಾಮ್ರಾಜ್ಯಕ್ಕೆ ಡಿ ಕೆ ಶಿವಕುಮಾರ್ ಲಗ್ಗೆ ಇಡ್ತಾ ಇದ್ದಾರೆ. ಸೊ ಈ ಒಂದು ಇದರ ನಡುವೆ ಅವರಿಗೆ ಬಹಳ ಸ್ಪಷ್ಟವಾಗಿ ಅನಿಸಿದ್ದು, ಸತೀಶಿಗೆ ಸ್ಪಷ್ಟತೆ ಇದೆ, ಎಸ್, ಬೆಳಗಾವಿ ರಾಜಕಾರಣದಲ್ಲಿ ಹಸ್ತಕ್ಷೇಪ ಮಾಡಿ ನಮ್ಮ ಸಾಮ್ರಾಜ್ಯವನ್ನು ಉಳಿಸುವ ಯತ್ನ ಮಾಡಿ ಏನು ಎಲ್ಲ ಮತ್ತೀಗ ಮುಖ್ಯಮಂತ್ರಿ ಸ್ಥಾನವನ್ನು ತೆಗೆದುಕೊಳ್ಳೋಕ್ಕೆ ಹೊರಟಿರುವ ಡಿ ಕೆ ಶಿವಕುಮಾರ್ ಅವ್ರನ್ನ at any cost will have to finish, no other go, will have to finish. ಈ ತೀರ್ಮಾನಕ್ಕೆ ಸತೀಶ್ ಜಾರಕಿಹೊಳಿ ಬಂದಿದ್ದಾರೆ. ಹಾಗೆಯೇ Devegowda ರು ಮತ್ತು ಕುಮಾರಣ್ಣ ಅವರಿಗೀಗ ಇಬ್ಬರು ವೈರಿಗಳು ಎದುರಿದ್ದಾರೆ. ಅವರಿಗೆ ಮೇನ್ ಅವರ ರೈವಲ್ ರೈವಲ್ಸ್ ಒಬ್ಬರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇನ್ನೊಬ್ಬರು ಇನ್ನೊಬ್ಬರು ಸನ್ಮಾನ್ಯ ಗೊತ್ತಾಯ್ತಲ್ವಾ ಡಿ ಕೆ ಶಿವಕುಮಾರ್ ಅವರು. ಈ ಇಬ್ಬರು ವೈರಿಗಳಲ್ಲಿ ಈಗ ಯಾರ ಪರವಾಗಿ ಸಾಫ್ಟ್ ಆಗಿರಬೇಕು, ಈಗ ಯಾರು ಕಡು ವೈರಿ, ಮೊದಲನೇ ವೈರಿ, ಯಾರು ನೇರವಾಗಿ ಚಾಲೆಂಜಿಂಗ್ ವೈರಿ ಅಂತ ಅವರಿಗೆ ಈಗ Devegowda ರಿಗೆ ಕುಮಾರಣ್ಣಗೆ ಅನಿಸ್ತಾ ಇರೋದು, ನಮಗೀಗ ಸಿದ್ದರಾಮಯ್ಯ ಏನಿದ್ದಾರೆ ಅವರು ಕಡು ವೈರಿ ಅಲ್ಲ ಕಂಪ್ಯಾರಿಟಿವ್ಲಿ. ಯಾಕೆ ಅಂದರೆ ಸಿದ್ದರಾಮಯ್ಯನವರ ರಾಜಕೀಯ ಬದುಕು ಕಾಲ ಮುಗಿತಾ ಬಂದಿದೆ, ಇದು ಲಾಸ್ಟ್ ಇದು, ನಮಗಿನ್ ಥ್ರೆಟ್ ಆಗಲ್ಲ ಅವರು. ಆದರೆ ಡಿ ಕೆ ಶಿವಕುಮಾರ್ ಥ್ರೆಟ್ ಆಗ್ತಾರೆ. ಅವರು ಮುಖ್ಯಮಂತ್ರಿ ಆದರೆ ಒಕ್ಕಲಿಗರ ಸಾಮ್ರಾಜ್ಯವನ್ನು ಸಂಪೂರ್ಣವಾಗಿ ಅವರು ಕಸಿದುಕೊಳ್ಳುತ್ತಾರೆ ಮತ್ತು ಆ ಸಾಮ್ರಾಜ್ಯದ ಅಧಿಪತಿ ಆಗ್ತಾರೆ. ಆವಾಗ ನಾವು ನಮ್ಮ ಕುಟುಂಬ, ಕುಟುಂಬದ ರಾಜಕಾರಣ ಎಲ್ಲ ಕೂಡ ಫಿನಿಶ್ ಆಗೋಗುತ್ತೆ. ಅದಕ್ಕೆ ಅವಕಾಶ ಕೊಡ್ಕೊಡು. ಇದು ಸತೀಶ್ ಜಾರಕಿಹೊಳಿ ಮತ್ತು ಸಿ that Devegowda Kumaranna ಇವರ ನಡುವೆ ನಡೆದ ಮಾತುಕತೆಯ ಕೆಲವು ಅಂಶಗಳು. ಅದು what to do ನಾವು, what to do. So ಒಂದು, ಬಿ ಜೆ ಪಿಯ ಸಂಬಂಧದಲ್ಲಿ ಜೆ ಡಿ ಎಸ್ ಸಂತೋಷವಾಗಿಲ್ಲ, ಕುಮಾರಸ್ವಾಮಿ ಸಂತೋಷವಾಗಿಲ್ಲ. I will bet to bet you. ಅವರು ಬಿ ಜೆ ಪಿಯವರ ಒಳ ರಾಜಕೀಯಗಳು, ಒಳ ಹೊಡೆತಗಳು ಅದೆಲ್ಲ ಕೂಡ ಈಗ Devegowda ರಿಗೆ, ಕುಮಾರಣ್ಣಗೆ ಅರ್ಥ ಆಗ್ತದೆ. ಅವ್ರಿಗೆ ಇನ್ನೊಂದು ಅರ್ಥ ಆಗಿದ್ದು ಅಂದರೆ, ಹೀಗೆ ಮುಂದುವರೆದರೆ ಬಿ ಜೆ ಪಿಯವರು ಜೆ ಡಿ ಎಸ್ಸನ್ನು ಸಂಪೂರ್ಣವಾಗಿ ಕಬಳಿಸಿ ಬಿಡುತ್ತಾರೆ, ಅದಕ್ಕೆ ಸಿದ್ಧ ಇಲ್ಲ ಅವರು. ಸೊ ಅದಕ್ಕೆ ಹೊಸದ ರಾಜಕೀಯ ದಾರಿ, ಹೊಸ ದಾರಿಯನ್ನು ಹುಡುಕ್ಬೇಕು. What to do ನಾವು? ಅವರಿಗೆ ಈಗ ಅನ್ನಿಸುತ್ತಿರುವುದು ಭಾಳ ಸ್ಪಷ್ಟವಾಗಿ ಅಂದರೆ, ಎಸ್, ನಮ್ಮ ಸ್ಪಷ್ಟವಾದ ವೈರಿ ಡಿ ಕೆ ಶಿವಕುಮಾರ್ ಅವರು ಅಧಿಕಾರದ ಗದ್ದುಗೆ ಏರದಂತೆ ತಡಿಬೇಕು. ಅದಕ್ಕೆ ಸಿದ್ದರಾಮಯ್ಯನವರ ಗುಂಪಿನ ಜೊತೆಗೆ ಸ್ವಲ್ಪ ಮಟ್ಟಿಗೆ ಯುದ್ಧ ವಿರಾಮ ಘೋಷಿಸುವುದು ಒಳ್ಳೆಯದು. ಅದು ನೆಕ್ಸ್ಟ್ ಸ್ಟೆಪ್ ಏನಾಗುತ್ತೆ, ಯಾವ ಯಾವಾಗ ಏನು ಗೊತ್ತಾ, ನೀವು ಯುದ್ಧ ವಿರಾಮ ಘೋಷಿಸಿದ ಮೇಲೆ ನಂತರ ಬೇರೆ ಬೇರೆ ರೀತಿ ಬೆಳವಣಿಗೆಗಳಾಗ್ತದೆ. ಅದಕ್ಕೆ ಕಾಲ ಸಕಾಲ ಅಲ್ಲ. ಬಟ್ ಯುದ್ಧ ವಿರಾಮವನ್ನು ಘೋಷಿಸುವ ಮನಸ್ಥಿತಿಗೆ ಇವರು ಬಂದಿದ್ದಾರೆ. ಅವರನ್ನು ಆ ಮನಸ್ಥಿತಿಗೆ ತಂದವರು ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಯಾರು ಸಿದ್ದರಾಮಯ್ಯನ ಬೆಂಬಲಿಗರಿದ್ದಾರೆ, ಅವರು ಸಿದ್ದರಾಮಯ್ಯ ಗುಂಪು ಮತ್ತು Devegowda ರ ಕುಟುಂಬದ ನಡುವೆ ಇದ್ದಂತಹ ವೈಮನಸ್ಸೇನಿದೆ, ಯುದ್ಧ ಏನಿದೆ, ಅದಕ್ಕೆ ತಾತ್ಕಾಲಿಕ ಯುದ್ಧ ವಿರಾಮವನ್ನು ಘೋಷಿಸುವಂತೆ ಮಾಡಿದ್ದಾರೆ. Is a very important, very important, very very important development. ಅನುಮಾನನೇ ಬೇಕಾಗಿಲ್ಲ. ಸೊ ನೆಕ್ಸ್ಟ್ ಏನಾಗುತ್ತೆ ಗೊತ್ತಿಲ್ಲ. ಸಮಾನ ವೈರಿಗಳು ಈಗ Devegowda ರ ಕುಟುಂಬ, ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯನವ್ರ ಬೆಂಬಲಿಗರು ಒಗ್ಗಟ್ಟಾಗಿ most probably D K Shivakumar ಅವರನ್ನ ಟಾರ್ಗೆಟ್ ಮಾಡ್ತಾರೆ. ಅದು ಇಡೀ ರಾಜಕಾರಣದಲ್ಲಿ ಯಾವ ರೀತಿ ಬದಲಾವಣೆ ಅದು ತರ್ಬೋದು, ಅದು ಆಗಾಗ ಆದಾಗ ತಾನು ನಾನು ತಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. Very very interesting and important development. ಈ ಕರ್ನಾಟಕ ರಾಜಕಾರಣ ಯಾವ ತಿರುವು ಪಡೆಯುತ್ತೆ ಅನ್ನೋದರಿಂದ ಅರ್ಥ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.